ಪ್ರಿಯ ವಿದ್ಯಾರ್ಥಿನಃ, ಸಂಸ್ಕೃತಕಕ್ಷ್ಯಾಂ ಪ್ರತಿ ಹಾರ್ದಂ ಸ್ವಾಗತಂ. ಪ್ರಥಮಭಾಷಾ ಸಂಸ್ಕೃತಂ ಅಷ್ಟಮಿ ಕಕ್ಷ್ಯಾ ಸುಬಂತಾಃ. ಮಕ್ಕಳೇ, ಕಳೆದ ಪಾಠದಲ್ಲಿ ನೀವು ಗಮನಿಸಿದ್ದೀರಿ ಸಂಸ್ಕೃತ ವ್ಯಾಕರಣ, ಅದನ್ನು ಒಮ್ಮೆ ನೆನಪಿಸ್ತೇನೆ. ಸಂಸ್ಕೃತ ಭಾಷಾಯಾಂ ತ್ರೀಣಿ ವಚನಾನಿ ಸಂತಿ, ತಾನಿ ಏಕವಚನಂ, ದ್ವಿವಚನಂ ತಥಾ ಚ ಬಹುವಚನಂ. ಏಕವಚನಂ ಅರ್ಥಾತ್ ಒಂದು ವಸ್ತುವನ್ನು ಸೂಚಿಸಲಿಕ್ಕೆ ಏಕವಚನ ಏಕವಚನವನ್ನು ಬಳಸ್ತೇವೆ. ದ್ವಿವಚನಂ ಅರ್ಥಾತ್ ಎರಡು ವಸ್ತುಗಳನ್ನು ಮಾತ್ರ ಸೂಚಿಸಲಿಕ್ಕೆ ಬಳಸುವಂಥ ವಚನವನ್ನು ದ್ವಿವಚನವನ್ನು ಬಳಸ್ತೇವೆ. ಏಕವಚನಂ, ದ್ವಿವಚನಂ ತಥಾ ಚ ಬಹುವಚನಂ. ಎರಡಕ್ಕಿಂತ ಹೆಚ್ಚು ವಸ್ತುಗಳಿದ್ದಾಗ ಅಥವಾ ಜನರಿದ್ದಾಗ ಬಳಸುವಂತಹ ವಚನವೇ ಬಹುವಚನ ಆಗಿರ್ತದೆ. ಉದಾಹರಣೆಗಳನ್ನು ಕಳೆದ ಪಾಠದಲ್ಲಿ ತಿಳಿಸಲಾಗಿದೆ. ಸರಿ ಮಕ್ಕಳೇ, ಮುಂದಕ್ಕೆ ಗಮನಿಸೋಣ. ಸುಬಂತ ಅಂತ ಹೇಳಿದರೆ ಅದು ನಾಮಪದಕ್ಕೆ ಸಂಬಂಧಪಟ್ಟಂಥದ್ದು. ಆದ್ದರಿಂದ ನಾಮಪದ ಅಂತ ಹೇಳಿದರೆ ಏನು ಅಂತ ಗಮನಿಸೋಣ. ವಸ್ತು ನಿರ್ದೇಶನಾರ್ಥಂ ಉಪಯುಜ್ಯಮಾನಂ ಪದಂ ನಾಮಪದಂ. ವಸ್ತುವನ್ನು ನಿರ್ದೇಶಿಸಲಿಕ್ಕೆ, ಹೇಳಲಿಕ್ಕೆ ಉಪಯೋಗಿಸುವಂಥ ಪದವೇ ನಾಮಪದ. ಒಬ್ಬ ವ್ಯಕ್ತಿಯನ್ನು ಕರೀಲಿಕ್ಕೆ, ಒಂದು ಜಾಗದ ಹೆಸರನ್ನು, ಒಂದು ಜಾಗ ಅದನ್ನು ನಾವು ಎಲ್ಲಿದೆ, ಯಾವ ಜಾಗ ಎಂಬುದಾಗಿ ಸೂಚಿಸಲಿಕ್ಕೆ ಬಳಸುವಂಥದ್ದು. ವ್ಯಕ್ತಿ ಅಥವಾ ವಸ್ತುವನ್ನು ಸೂಚಿಸಲಿಕ್ಕೆ ಬಳಸುವಂಥ ಪದವೇ ನಾಮಪದ ಆಗಿರ್ತದೆ. ಸಂಸ್ಕೃತ ಭಾಷಾಯಾಂ ತ್ರೀಣಿ ಲಿಂಗಾನಿ ಸಂತಿ. ಸಂಸ್ಕೃತ ಭಾಷೆಯಲ್ಲಿ ಮೂರು ಲಿಂಗಗಳಿವೆ. ಅವುಗಳು ಪುಲ್ಲಿಂಗ, ಸ್ತ್ರೀಲಿಂಗ ಹಾಗೂ ನಪುಂಸಕಲಿಂಗಗಳು. ಪುಲ್ಲಿಂಗ ಶಬ್ದಗಳು ಒಂದಷ್ಟು ಉದಾಹರಣೆಗಳನ್ನು ಕಳೆದ ಪಾಠದಲ್ಲಿ ಹೇಳಿದ್ದೇನೆ, ಪುನಃ ನೆನಪಿಸಿಕೊಳ್ಳುವ. ಬಾಲಕಃ, ಛಾತ್ರಃ, ಯುವಕಃ ಈ ರೀತಿಯಾಗಿ. ಸ್ತ್ರೀಲಿಂಗ ಹೆಣ್ಣು ಎಂಬಂಥ ಪದವನ್ನು ಸೂಚಿಸುವಂಥದ್ದೇ ಅದು ಸ್ತ್ರೀಲಿಂಗ ಆಗಿರ್ತದೆ. ಬಾಲಿಕಾ, ಛಾತ್ರ, ಯುವತಿ ಈ ರೀತಿಯಾಗಿ. ನದಿ ಅದು ಕೂಡ ಸ್ತ್ರೀಲಿಂಗ. ನಪುಂಸಕಲಿಂಗ ಪದ ವಿಮಾನ, ಪುಸ್ತಕ, ಪರ್ಣ, ಫಲ, ನಕ್ಷತ್ರ ಈ ಥರ ನಪುಂಸಕಲಿಂಗ ಪದಗಳು. ಸರಿ ಮಕ್ಕಳೇ, ಹಾಗಾದರೆ ಮುಂದಕ್ಕೆ ಹೋಗೋಣ, ನೇರವಾಗಿ ಪಾಠಕ್ಕೆ ಹೋಗೋಣ. ಸುಬಂಧ ಸುಪ್ರತ್ಯಯಾಂತ ಶಬ್ದ ಸುಬಂತಃ. ಪ್ರಾತಿಪದಿಕಂ ಸುಬಂತಸ್ಯ ಮೂಲಂ ರೂಪಂ. ಪ್ರಾತಿಪದಿಕ ಸುಬಂತದ ಮೂಲರೂಪ. ಪ್ರಾತಿಪದಿಕೇಭ್ಯಃ ಸುಪ್ರತ್ಯಯಾಃ ಭವಂತಿ. ಏತೆ ಸುಪ್ರತ್ಯಯಾಃ ಸಪ್ತಸು ವಿಭಕ್ತಿಷು ಆಹತ್ಯ ಏಕವಿಂಶತಿ ಸಂಖ್ಯಕಾಃ ಭವಂತಿ. ಸುಪ್ರತ್ಯಯಗಳಿರ್ತದೆ. ಸುಬಂತ ಅಂತ ಹೇಳಿದರೆ ನಾಮಪದ. ಸುಬಂತಸ್ಯ ಮೂಲಂ ರೂಪಂ ಪ್ರಾತಿಪದಿಕಂ.
ಸುಪ್ರತ್ಯಯಾಃ ಸಪ್ತಸು ವಿಭಕ್ತಿಷು ಭವಂತಿ. ಸುಪ್ರತ್ಯಯಗಳು ಏಳು ವಿಭಕ್ತಿಗಳಲ್ಲಿ ಇರುತ್ತವೆ. ಅತ್ರ ಕೇಚನ ಸುಬಂತ ಶಬ್ದಾಃ ಪ್ರದತ್ತಾಃ. ಇಲ್ಲಿ ಕೆಲವೊಂದು ಸುಬಂತ ಶಬ್ದಗಳನ್ನು ಕೊಟ್ಟಿದ್ದಾರೆ. ಅವಶ್ಯಂ ಕಂಠಪಾಠ ಕರಣೀಯ ಅಂತ ಹೇಳಿದ್ದಾರೆ. ಸುಬಂತ ಶಬ್ದಗಳನ್ನು ನಾವು ಅರ್ಥೈಸಿಕೊಂಡು ಕಂಪಲ್ಸರಿಯಾಗಿ ಅದನ್ನು ಕಂಠಪಾಠ ಮಾಡಬೇಕು. ಯಾಕಂತ ಹೇಳಿದರೆ ಮುಂದೆ ವ್ಯಾಕರಣ ಅಂಶಗಳು ಇದರ ತಳಹದಿಯಲ್ಲೇ ಬರ್ತದೆ. ಆದ್ದರಿಂದ ನಾವು ಅದನ್ನು ಕಂಠಪಾಠ ಮಾಡಲೇಬೇಕು ಮಕ್ಕಳೇ. ಮೊದಲಿಗೆ ಗಮನಿಸೋಣ ಅಕಾರಾಂತ ಪುಲ್ಲಿಂಗ ರಾಮ ಶಬ್ದ. ನಮಗೆ ಈಗಾಗಲೇ ಎಷ್ಟು ವಿಭಕ್ತಿಗಳು ಅಂತ ಗೊತ್ತಾಯಿತು. ಒಟ್ಟು ಏಳು ವಿಭಕ್ತಿಗಳು, ವಚನಗಳು ಮೂರು, ಏಕವಚನಂ ದ್ವಿವಚನಂ ತಥಾಚ ಬಹುವಚನಂ. ಸಪ್ತ ವಿಭಕ್ತಿಗಳು ಯಾವುದೆಲ್ಲ ಅಂತ ಹೇಳಿದರೆ ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಚತುರ್ಥಿ ವಿಭಕ್ತಿ, ಪಂಚಮಿ ವಿಭಕ್ತಿ, ಷಷ್ಠಿ ವಿಭಕ್ತಿ, ಸಪ್ತಮಿ ವಿಭಕ್ತಿ ಇವುಗಳು. ಅದರ ಜೊತೆಯಲ್ಲಿ ಒಂದು ಸಂಬೋಧನಾ ಪ್ರಥಮ ವಿಭಕ್ತಿ ಅಂತ ಹೇಳಿದೆ. ಅದು ವ್ಯಕ್ತಿಯನ್ನು ಕರೆಯುವಾಗ ನಾವು ಬಳಸುವಂಥದ್ದು. ಸರಿ, ವಿಭಕ್ತಿ ಅರ್ಥಗಳನ್ನು ಸ್ಲೈಡಲ್ಲಿ ಕೊಡಲಾಗಿದೆ, ಗಮನಿಸಿಕೊಳ್ಳಿ. ಪ್ರಥಮ ವಿಭಕ್ತಿ ಅರ್ಥ ಉ, ಸಂಬೋಧನಾ ಪ್ರಥಮ ಎಲೈ, ದ್ವಿತೀಯ ವಿಭಕ್ತಿ ಅರ್ಥ ಅನ್ನು, ತೃತೀಯ ವಿಭಕ್ತಿ ಅರ್ಥ ಇಂದ, ಚತುರ್ಥಿ ವಿಭಕ್ತಿ ಅರ್ಥ ಆಗಿ, ರಾಮನಿಗಾಗಿ ಹಾಗೆ. ಪಂಚಮಿ ವಿಭಕ್ ವಿಭಕ್ತಿ ಅರ್ಥ ದೆಸೆಯಿಂದ, ಷಷ್ಠಿ ವಿಭಕ್ತಿ ಅರ್ಥ ಆ, ಸಪ್ತಮಿ ವಿಭಕ್ತಿ ಅರ್ಥ ಅಲ್ಲಿ. ಒಬ್ಬ ವ್ಯಕ್ತಿಯನ್ನು ಸೂಚಿಸಿದಾಗ ರಾಮ ಅಂತ ಇದ್ದರೆ ಪ್ರಥಮ ವಿಭಕ್ತಿ ಅರ್ಥ ರಾಮನು, ಈ ರೀತಿಯಾಗಿ ಆಗ್ತದೆ. ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು ನೋಡಿ ಗಮನಿಸಿಕೊಳ್ಳಿ, ಅರ್ಥ ಆಗ್ತದೆ. ಅಕಾರಾಂತ ಪುಲ್ಲಿಂಗ ರಾಮ ಶಬ್ದ ಮೊದಲನೇದಾಗಿ ಕೊಟ್ಟಿದ್ದಾರೆ. ಅಕಾರಾಂತ, ಅ ಅಂತ, ಅಕಾರಾಂತ. ಹೇಗೆ ಅಕಾರಾಂತ ರಾಮ ಶಬ್ದ ಅಂತೇಳಿ ಗಮನಿಸಿದಾಗ, ರಾಮ ಎಂಬ ಶಬ್ದವನ್ನು ಬಿಡಿಸಿ ಬರೆದಾಗ ರ ಪ್ಲಸ್ ಆ ರಾ ಅಂತಾಯಿತು, ಮ ಪ್ಲಸ್ ಅ ಮ, ಅಂದರೆ ಮ ಪ್ಲಸ್ ಆ ಬರೆದಾಗ ಅಲ್ಲಿ ಕೊನೆಯ ಅಕ್ಷರ ಯಾವುದು? ಆ ಆಗಿದೆ. ಆದ್ದರಿಂದ ಅದು ಅಕಾರಾಂತ. ಅಂತ ಅಂತ ಹೇಳಿದರೆ ಕೊನೆ, ಆ ದಿಂದ ಕೊನೆಯ ಕೊನೆಯನ್ನು ಪಡೆದಿರತಕ್ಕಂತಹ ಶಬ್ದ ಅದು. ಆದ್ದರಿಂದ ಅದು ಅಕಾರಾಂತ ಶಬ್ದ. ರಾಮ ಶಬ್ದ ಅದನ್ನು ಗಮನಿಸೋಣ. ಏಕವಚನ, ದ್ವಿವಚನ, ಬಹುವಚನ ಹಾಗೂ ಸಪ್ತ ವಿಭಕ್ತಿಗಳಲ್ಲಿ ಅದನ್ನು ಗಮನಿಸೋಣ. ರಾಮಃ, ರಾಮೌ, ರಾಮಾಹ ಪ್ರಥಮ ವಿಭಕ್ತಿ ಅಂದರೆ ರಾಮನು, ಇಬ್ಬರು ರಾಮರು ಹಾಗೂ ಇಬ್ಬರಿಗಿಂತ ಹೆಚ್ಚು ರಾಮರು ಅಂತ ಆಗ್ತದೆ. ಸಂಬೋಧನಾ ಪ್ರಥಮ ವಿಭಕ್ತಿಯಲ್ಲಿ ಹೇ ರಾಮಃ, ಹೇ ರಾಮ, ಹೇ ರಾಮೌ, ಹೇ ರಾಮಾಹ, ಎಲೈ ರಾಮ, ಎಲೈ ರಾಮಂದಿರೇ ಅಂದರೆ ಇಬ್ಬರು ರಾಮಂದಿರು, ಇಬ್ಬರಿಗಿಂತ ಹೆಚ್ಚು ರಾಮಂದಿರು ಬಂದಾಗ ಹೇ ರಾಮಾಹ ಎಂಬುದಾಗಿ ಆಗ್ತದೆ. ನೆಕ್ಸ್ಟ್ ದ್ವಿತೀಯ ವಿಭಕ್ತಿ ರಾಮಂ ರಾಮೌ ರಾಮಾನ್, ಅಲ್ಲಿ ಅನ್ನು ಅಂತ ಬರ್ತದೆ. ರಾಮಂ ರಾಮನನ್ನು, ಇಬ್ಬರು ರಾಮರನ್ನು, ಇಬ್ಬರಿಗಿಂತ ಹೆಚ್ಚು ರಾಮರನ್ನು ಎಂಬುದಾಗಿ ಬರ್ತದೆ. ತೃತೀಯ ವಿಭಕ್ತಿ ರಾಮೇಣ ರಾಮಾಭ್ಯಾಂ ರಾಮೈಹಿ ಈ ರೀತಿಯಾಗಿ ಬರ್ತದೆ. ವಿಭಕ್ತಿ ಅರ್ಥವನ್ನು ಅಲ್ಲಿ ಎದುರುಗಡೆ ಕೊಡಲಾಗಿದೆ. ಏಕವಚನದಲ್ಲಿ ಒಬ್ಬರು ಇದ್ದಾಗ, ದ್ವಿವಚನದಲ್ಲಿ ಇಬ್ಬರಿದ್ದಾಗ, ಬಹುವಚನದಲ್ಲಿ ಇಬ್ಬರಿಗಿಂತ ಹೆಚ್ಚು ಜನ ಇದ್ದಾಗ ನಾವು ಸಂಬೋಧನೆ ಮಾಡುವಂಥದ್ದು ಆ ರೀತಿಯಾಗಿ. ಚತುರ್ಥಿ ವಿಭಕ್ತಿಯಲ್ಲಿ ರಾಮಾಯ ರಾಮಾಭ್ಯಾಂ ರಾಮೇಭ್ಯಃ ಅಂದರೆ ರಾಮಾಯ ರಾಮನಿಗಾಗಿ, ಅಲ್ಲಿ ಇಬ್ಬರು ರಾಮರಿಗಾಗಿ ದ್ವಿ ದ್ವಿವಚನದಲ್ಲಿ. ಬಹುವಚನದಲ್ಲಿ ಆಗುವಾಗ ರಾಮೇಭ್ಯಃ ಇಬ್ಬರಿಗಿಂತ ಹೆಚ್ಚು ರಾಮರಿದ್ದಾರೆ, ಆವಾಗ ರಾಮೇಭ್ಯಃ ಎಂಬುದಾಗಿ ಬರ್ತದೆ. ಸರಿ, ಪಂಚಮಿ ವಿಭಕ್ತಿ ರಾಮಾತ್ ರಾಮಾಭ್ಯಾಂ ರಾಮೇಭ್ಯಃ ಎಂಬುದಾಗಿ ಆಗ್ತದೆ. ರಾಮನ ದೆಸೆಯಿಂದ, ಇಬ್ಬರು ರಾಮರ ದೆಸೆಯಿಂದ, ಇಬ್ಬರಿಗಿಂತ ಹೆಚ್ಚು ರಾಮರಿದ್ದಾಗ ರಾಮೇಭ್ಯಃ ಎಂಬುದಾಗಿ ನಾವು ಬಳಸ್ತೇವೆ. ಸರಿ, ಷಷ್ಠಿ ವಿಭಕ್ತಿ ರಾಮಸ್ಯ ರಾಮನ, ರಾಮಯೋಹೋ ಇಬ್ಬರು ರಾಮ ರಾಮಂದಿರು, ರಾಮಾಣಾಂ ಇಬ್ಬರಿಗಿಂತ ಹೆಚ್ಚು ರಾಮಂದಿರಿರುವಾಗ ರಾಮಾಣಾಂ ಎಂಬುದಾಗಿ ಬಳಸ್ತೇವೆ. ರಾಮೇ ರಾಮಯೋಹೋ ರಾಮೇಶು, ರಾಮೇ ರಾಮನಲ್ಲಿ, ರಾಮಯೋಹೋ ಇಬ್ಬರು ರಾಮರಲ್ಲಿ, ಇಬ್ಬರಿಗಿಂತ ಹೆಚ್ಚು ರಾಮರಲ್ಲಿ ಅಂತೇಳಿ ಹೇಳುವಾಗ ರಾಮೇಶು ಎಂಬುದಾಗಿ ಆಗ್ತದೆ. ಪುನಃ ಒಮ್ಮೆ ಹೇಳ್ತೇನೆ ಆ ಶಬ್ದವನ್ನು ಮೊದಲಿನಿಂದ ಕೊನೆಯ ತನಕ. ರಾಮಃ ರಾಮೌ ರಾಮಾಃ, ಹೇ ರಾಮ ಹೇ ರಾಮೌ ಹೇ ರಾಮಾಃ, ರಾಮಂ ರಾಮೌ ರಾಮಾನ್, ರಾಮೇಣ ರಾಮಾಭ್ಯಾಂ ರಾಮೈಃ, ರಾಮಾಯ ರಾಮಾಭ್ಯಾಂ ರಾಮೇಭ್ಯಃ, ರಾಮಾತ್ ರಾಮಾಭ್ಯಾಂ ರಾಮೇಭ್ಯಃ, ರಾಮಸ್ಯ ರಾಮಯೋಃ ರಾಮಾಣಾಂ, ರಾಮೇ ರಾಮಯೋಃ ರಾಮೇಶು. ಇದರಂತೆ ಮಕ್ಕಳೇ ಇನ್ನಷ್ಟು ಶಬ್ದಗಳನ್ನು ಕಲಿಬೋದು. ಜನಕ, ಸುರೇಶ, ಗೋಪಾಲ, ಆನಂದ ಈ ರೀತಿಯಾಗಿ ಅಕಾರಾಂತ ಪುಲ್ಲಿಂಗ ಶಬ್ದಗಳನ್ನು ನಾವು ಕಲೀಲಿಕ್ಕಾಗ್ತದೆ. ಯಾವುದಾದ್ರೂ ಒಂದು ಶಬ್ದವನ್ನು ಕಲಿತಾಗ ಉಳಿದಂಥ ಶಬ್ದಗಳನ್ನು ನಮಗೆ ಹೇಳಲಿಕ್ಕೆ ಏನೂ ತೊಂದರೆ ಇಲ್ಲ, ಅದು ಚೆನ್ನಾಗಿ ಬರ್ತದೆ. ಆದ್ದರಿಂದ ಮಕ್ಕಳೇ, ರಾಮ ಶಬ್ದವನ್ನು ಕಂಠಪಾಠ ಮಾಡಲೇಬೇಕು. ನಾನು ಹೇಳಿ ನಾನು ಇನ್ನು ಮುಂದೆ ಸೂಚಿಸುವಂಥ ಪದಗಳನ್ನು ಕೂಡ ನೀವು ಕಂಠಪಾಠ ಮಾಡತಕ್ಕದ್ದು. ಕಲಿತೀರಲ್ವ ಮಕ್ಕಳೇ? ನನಗೆ ಆ ವಿಶ್ವಾಸ ಇದೆ ನಿಮ್ಮಲ್ಲಿ. ಸರಿ, ಮುಂದಕ್ಕೆ ಹೋಗೋಣ. ಅಕಾರಾಂತ ಪುಲ್ಲಿಂಗ ರಾಮ ಶಬ್ದ ಆಯಿತು. ಇನ್ನು ಆಕಾರಾಂತ ಸ್ತ್ರೀಲಿಂಗ ಕಲಾ ಶಬ್ದವನ್ನು ಗಮನಿಸೋಣ. ಅದು ಸ್ತ್ರೀಲಿಂಗ ಶಬ್ದ, ಕಲಾ ಶಬ್ದ. ಏಕವಚನ, ದ್ವಿವಚನ, ಬಹುವಚನಗಳಲ್ಲಿ ಅದನ್ನು ಗಮನಿಸೋಣ.
ಕಲಾ ಕಲೆ ಕಲಾಹ, ಹೇ ಕಲೆ ಹೇ ಕಲೆ ಹೇ ಕಲಾಹ, ಕಲಾಂ ಕಲೆ ಕಲಾಹ, ಕಲಯಾ ಕಲಾಭ್ಯಾಂ ಕಲಾಭಿಃ ಕಲಾಯೈ ಕಲಾಭ್ಯಾಂ ಕಲಾಭ್ಯಃ ಕಲಾಯಾಹ ಕಲಾಭ್ಯಾಂ ಕಲಾಭ್ಯಃ ಕಲಾಯಾಹ ಕಲಯೋಃ ಕಲಾನಾಂ ಕಲಾಯಾಂ ಕಲಯೋಃ ಕಲಾಸು ಈ ರೀತಿಯಾಗಿ. ಅಂದರೆ ಆಕಾರ ಅಂತ ಕಲಾ ಶಬ್ದ ಅಂತ ಹೇಳಿದ್ದಾರೆ. ಆಕಾರ ಅಂತ ಲ ಪ್ಲಸ್ ಆ ಲಾ ಅಂತ ಆಯಿತು. ಆದ್ದರಿಂದ ಕೊನೆಯ ಅಕ್ಷರ ಯಾವುದದು? ಒಂದು ವ್ಯಂಜನಾಕ್ಷರ ಸಂಪೂರ್ಣಾಕ್ಷರ ಆಗಬೇಕಿದ್ರೆ ಸ್ವರಾಕ್ಷರದ ಸಹಾಯ ಬೇಕು. ಅಲ್ಲಿ ಆ ಎಂಬಂಥ ಸ್ವರಾಕ್ಷರದ ಸಹಾಯ ಲ ಕಾರಕ್ಕೆ ಬಂತು. ಆದ್ದರಿಂದ ಅದು ಆಕಾರ ಅಂತ ಶಬ್ದ. ಅಂತ ಅಂತ ಹೇಳಿದರೆ ಕೊನೆ. ಕಲಾ ಕಲೆ ಕಲಾಹ, ಹೇ ಕಲೆ ಹೇ ಕಲೆ ಹೇ ಕಲಾಹ, ಕಲಾಂ ಕಲೆ ಕಲಾಹ, ಕಲಯಾ ಕಲಾಭ್ಯಾಂ ಕಲಾಭಿಃ ಕಲಾಯೈ ಕಲಾಭ್ಯಾಂ ಕಲಾಭ್ಯಃ ಕಲಾಯಾಹ ಕಲಾಭ್ಯಾಂ ಕಲಾಭ್ಯಃ ಕಲಾಯಾಹ ಕಲಯೋಃ ಕಲಾನಾಂ ಕಲಾಯಾಂ ಕಲಯೋಃ ಕಲಾಸು ಈ ರೀತಿಯಾಗಿ ಸಪ್ತ ವಿಭಕ್ತಿಗಳಲ್ಲಿ ಆ ಶಬ್ದವನ್ನು ನಾವು ಕಲಿಬೋದು. ಸೀತಾ, ರಮ, ಶಾಲಾ ಇತ್ಯಾದಿ ಶಬ್ದ ಇದರಂತೆ ನಾವು ಕಲೀಲಿಕ್ಕಾಗ್ತದೆ. ಸರಿ, ಹಾಗಾದರೆ ಅದು ವಿಭಕ್ತಿಯರ್ಥ ಈಗಾಗಲೇ ಕೊಡಲಾಗಿದೆ, ಅದೇ ಥರನಾಗಿ ಇದು ಮುಂದುವರಿತದೆ. ಸರಿ ಮಕ್ಕಳೇ, ಮುಂದಕ್ಕೆ ಹೋಗೋಣ. ಅಕಾರಾಂತ ಅಕಾರಾಂತಹ ನಪುಂಸಕಲಿಂಗ ವನ ಶಬ್ದವನ್ನು ಗಮನಿಸೋಣ. ವನ ಅಂತೇಳಿದರೆ ಕಾಡು. ಪ್ರಥಮ ವಿಭಕ್ತಿಯಿಂದ ಆರಂಭಗೊಂಡು ಸಪ್ತಮಿ ವಿಭಕ್ತಿಯ ತನಕ ಇದೆ. ಏಕವಚನ, ದ್ವಿವಚನ, ಬಹುವಚನಗಳಲ್ಲಿ ಇರ್ತದೆ. ವನ ಕಾಡು, ಎರಡು ಕಾಡುಗಳು ವನೆ ವನಾನಿ, ಎರಡಕ್ಕಿಂತ ಹೆಚ್ಚು ಕಾಡುಗಳಿದ್ದಾಗ ವನಾನಿ ಎಂಬುದಾಗಿ ಆಗ್ತದೆ. ಮಕ್ಕಳೇ, ವಿಭಕ್ತಿಯರ್ಥವನ್ನು ಮೊದಲನೇ ಶಬ್ದದಲ್ಲಿ ಕೊಡಲಾಗಿದೆ. ಅದೇ ರೀತಿಯಾಗಿ ಅಲ್ಲಿ ರಾಮ ಎಂಬ ಶಬ್ದವನ್ನು ನೀವು ಬರೀಲಿಕ್ಕಿಲ್ಲ. ನಿಮಗೆ ಗೊತ್ತಿದೆ ಕನ್ನಡದಲ್ಲಿ ಹೇಗಿದೆಯೋ ಅದೇ ರೀತಿಯಾಗಿ ಸಂಸ್ಕೃತದಲ್ಲಿ ವಿಭಕ್ತಿಯರ್ಥಗಳು ಇರ್ತದೆ. ಮೊದಲ ಮೊದಲನೇ ಶಬ್ದಕ್ಕೆ ವಿಭಕ್ತಿಯರ್ಥಗಳನ್ನು ಬರೆದು ಕಲಿತುಕೊಳ್ಳಿ, ಅದರಂತೆ ಮೊದ್ ನಂತರದ ಶಬ್ದಗಳಿಗಿರ್ತದೆ. ಹೆಸರು ಮಾತ್ರ ಚೇಂಜ್ ಆಗಿರ್ತದೆ ಅಷ್ಟೇ. ವನಂ ವನೆ ವನಾನಿ, ಹೇವನ ಹೇವನೆ ಹೇವನಾನಿ. ವನ ಅಂತೇಳಿದರೆ ಕಾಡು ಅಂತ ಅರ್ಥ. ಒಂದು ಕಾಡು ಇದ್ದಾಗ ವನಂ ವನೆ, ಎರಡು ಎರಡಕ್ಕಿಂತ ಹೆಚ್ಚು ಇದ್ದಾಗ ವನಾನಿ. ಈ ರೀತಿಯಾಗಿ ಎಲ್ಲ ವಿಭಕ್ತಿಗಳಿಗೂ ಅದು ಅನ್ವಯ ಆಗ್ತದೆ. ಸಂಬೋಧನಾ ಪ್ರಥಮ ವಿಭಕ್ತಿಯಲ್ಲಿ ಹೇವನ ಹೇವನೆ ಹೇವನಾನಿ, ದ್ವಿತೀಯ ವಿಭಕ್ತಿಯಲ್ಲಿ ವನಂ ವನೆ ವನಾನಿ, ತೃತೀಯ ವಿಭಕ್ತಿಯಲ್ಲಿ ವನೇನ ವನಾಭ್ಯಾಂ ವನೈಹಿ ಈ ರೀತಿಯಾಗಿ ಆಗ್ತದೆ. ಚತುರ್ಥಿ ವಿಭಕ್ತಿಯಲ್ಲಿ ವನಾಯ ವನಾಭ್ಯಾಂ ವನೇಭ್ಯಃ ಪಂಚಮಿ ವಿಭಕ್ತಿಯಲ್ಲಿ ಆಗುವಾಗ ವನಾತ್, ಅಲ್ಲಿ ರಾಮ ಶಬ್ದ ಹೇಗಾಯಿತು? ರಾಮಾತ್ ಎಂಬುದಾಗಿ ಆಯಿತು. ಇಲ್ಲಿ ವನಾತ್, ವನಾಭ್ಯಾಂ, ವನೇಭ್ಯಃ ಈ ರೀತಿಯಾಗಿ ಆಗ್ತದೆ. ಷಷ್ಠಿ ವಿಭಕ್ತಿಯಲ್ಲಿ ವನಸ್ಯ ವನಯೋಹೋ ವನಾನಾಂ, ಅಲ್ಲಿ ರಾಮ ಶಬ್ದ ಹೇಗಾಯಿತು? ರಾಮಸ್ಯ ರಾಮಯೋಹೋ ರಾಮಾಣಾಂ ಈ ರೀತಿಯಾಗಿ ಬಂತು. ಸಪ್ತಮಿ ವಿಭಕ್ತಿಯಲ್ಲಿ ವನ ಶಬ್ದ ವನೇ ವನಯೋಹೋ ವನೇಶು ಈ ರೀತಿಯಾಗಿ ಆಗ್ತದೆ. ಹಾಗಿದ್ರೆ ಇನ್ನೊಮ್ಮೆ ಅದನ್ನು ಹೇಳ್ತೇನೆ ಮಕ್ಕಳೇ, ಗಮನಿಸಿಕೊಳ್ಳಿ. ಅಕಾರಾಂತ ಪುಲ್ಲಿಂಗ ನಪುಂಸಕಲಿಂಗ ವನಶಬ್ದ ಎಂಬುದಾಗಿ ಕರಿಬೇಕು, ಕಲಿಬೇಕು. ವನಂ ವನೆ ವನಾನಿ, ಹೇವನ ಹೇವನೆ ಹೇವನಾನಿ, ವನಂ ವನೆ ವನಾನಿ, ವನೇನ ವನಾಭ್ಯಾಂ ವನೈಃ, ವನಾಯ ವನಾಭ್ಯಾಂ ವನೇಭ್ಯಃ, ವನಾತ್ ವನಾಭ್ಯಾಂ ವನೇಭ್ಯಃ, ವನಸ್ಯ ವನಯೋಃ ವನಾನಾಂ ವನೆ ವನಯೋಃ ವನೇಶು. ಈ ರೀತಿಯಾಗಿ ಏಳು ವಿಭಕ್ತಿಯಲ್ಲಿ ನಾವು ಕಲಿಬೇಕಾಗ್ತದೆ. ಸರಿ ಮಕ್ಕಳೇ, ನಾವು ಮುಂದಕ್ಕೆ ಹೋಗೋಣ. ಅಕಾರಾಂತ ಪುಲ್ಲಿಂಗ ರಾಮ ಶಬ್ದ ಆಯಿತು, ಆಕಾರಾಂತ ಸ್ತ್ರೀಲಿಂಗ ಕಲಾ ಶಬ್ದ ಆಯಿತು. ಹಾಗೆಯೇ ವನ ಶಬ್ದವನ್ನು ಕೂಡ ನಾವು ಕಲ್ತೆವು. ಅಕಾರಾಂತ ನಪುಂಸಕಲಿಂಗ ವನ ಶಬ್ದವನ್ನು ಕೂಡ ನಾವು ಕಲ್ತೆವು. ಮುಂದಕ್ಕೆ ಇಕಾರ ಅಂತ ಪುಲ್ಲಿಂಗ ಹರಿಶಬ್ದ. ಇಕಾರ ಅಂತ ಹೇಗೆ ಬಂತು ಅಂತ ಅಂತ ಹೇಳಿದರೆ ಕೊನೆ ಈ ಅಂತ ಶಬ್ದ ಅಂತೇಳಿ ಅರ್ಥ. ಹರಿ ಅಂತೇಳಿ ಇರುವಲ್ಲಿ ರು ಪ್ಲಸ್ ಇ ಆದಾಗ ಹ ರಿ ಆಯಿತು, ಆದ್ದರಿಂದ ಅದು ಇಕಾರ ಅಂತ ಶಬ್ದ ಆಯಿತು. ಹರಿ ಅಂತ ಹೇಳಿದರೆ ಹರ ಹರಿ, ಹರಿ ಅಂತ ಹೇಳಿದರೆ ಯಾರು? ವಿಷ್ಣು. ಸರಿ, ಶಬ್ದವನ್ನೊಮ್ಮೆ ಗಮನಿಸೋಣ. ಇದೇ ಥರ ಕವಿ ಶಬ್ದ ಇರ್ತದೆ, ರವಿ ಶಬ್ದ ಇರ್ತದೆ, ಅಗ್ನಿ ಶಬ್ದ ಇರ್ತದೆ, ವಿಧಿ ಶಬ್ದ ಇರ್ತದೆ. ಯಾವುದಾದ್ರೂ ಒಂದು ಶಬ್ದವನ್ನು ಕಲಿತಾಗ ಉಳಿದ ಶಬ್ದಗಳು ನಿಮಗೆ ತಾನಾಗಿಯೇ ಬರ್ತದೆ ಮಕ್ಕಳೇ. ಹರಿ ಹರಿ ಹರಯಃ, ಹೇ ಹರೇ ಹೇ ಹರಿ ಹೇ ಹರಯಃ, ಹರಿಂ ಹರಿ ಹರೀಂ, ಹರಿಣ ಹರಿಭ್ಯಾಂ ಹರಿಭಿಃ, ಹರಯೇ ಹರಿಭ್ಯಾಂ ಹರಿಭ್ಯಃ, ಹರೇಃ ಹರಿಭ್ಯಾಂ ಹರಿಭ್ಯಃ, ಹರೇಃ ಹರಿಯೋಃ ಹರೀಣಾಂ, ಹರೌ ಹರಿಯೋಃ ಹರಿಷು. ವಿಭಕ್ತಿಯರ್ಥ ಈಗಾಗಲೇ ಹೇಳಿದೆ ಮಕ್ಕಳೇ, ಅದನ್ನು ಗಮನಿಸಿಕೊಳ್ಳಿ. ಹರಿಹಿ ಒಬ್ಬ ಹರಿ ಇದ್ದಾಗ ಹರಿ, ಇಬ್ಬರು ಹರಿಗಳಿದ್ದಾಗ ಹರಯಃ, ಇಬ್ಬರಿಗಿಂತ ಹೆಚ್ಚು ಹರಿಗಳಿದ್ದಾಗ. ಪುನಃ ಇನ್ನೊಮ್ಮೆ ಗಮನಿಸಿ. ಪ್ರಥಮ ವಿಭಕ್ತಿ ಹರಿಹಿ ಹರಿ ಹರಯಃ, ಸಂಬೋಧನಾ ಪ್ರಥಮ ವಿಭಕ್ತಿ ಹೇ ಹರೇ ಹೇ ಹರಿ ಹೇ ಹರಯಃ, ದ್ವಿತೀಯ ವಿಭಕ್ತಿ ಹರಿಂ ಹರಿ ಹರೀಂ, ತೃತೀಯ ವಿಭಕ್ತಿ ಹರಿಣಾ ಹರಿಭ್ಯಾಂ ಹರಿಭಿಃ, ಚತುರ್ಥಿ ವಿಭಕ್ತಿ ಹರಯೇ ಹರಿಭ್ಯಾಂ ಹರಿಭ್ಯಃ, ಪಂಚಮಿ ವಿಭಕ್ತಿ ಹರೇಃ ಹರಿಭ್ಯಾಂ.
ಹರಿಭ್ಯಃ. ಷಷ್ಠಿ ವಿಭಕ್ತಿ ಹರೇಃ ಹರ್ಯೋಃ ಹರೀಣಾಂ. ಸಪ್ತಮಿ ವಿಭಕ್ತಿ ಹರೌ ಹರಿಯೋಃ ಹರೀಷು ಈ ರೀತಿಯಾಗಿ ಆಗ್ತದೆ. ಸರಿ ಮಕ್ಕಳೇ, ಈಕಾರಾಂತ ಪುಲ್ಲಿಂಗ ಆಯಿತು. ಇನ್ನು ಹಾಗಿದ್ರೆ ನಾವು ಈಕಾರಾಂತ ಸ್ತ್ರೀಲಿಂಗ ಶಬ್ದವನ್ನೊಂದು ಕಲಿಬೇಕಾಗ್ತದೆ. ಮತಿ ಶಬ್ದವನ್ನು ಕಲಿಯುವ. ಮತಿ ಅಂತ ಹೇಳಿದರೆ ಬುದ್ಧಿ ಅಂತ ಅರ್ಥ, ಮತಿಹಿ ಅಂತ ಹೇಳಿದರೆ ಬುದ್ಧಿಹಿ ಅಂತ ಅರ್ಥ. ಸರಿ, ಸಪ್ತ ವಿಭಕ್ತಿಗಳಲ್ಲಿ ಅದನ್ನು ಗಮನಿಸೋಣ ಒಮ್ಮೆ. ಎಲ್ಲ ಸುಬಂತ ಶಬ್ದಗಳನ್ನು ನೀವು ಬಾಯ್ಪಾಠ ಮಾಡಲೇಬೇಕು, ಅದು ಅತ್ಯಂತ ಪ್ರಾಮುಖ್ಯ. ಬಾಯ್ಪಾಠ ಮಾಡೋದೇ ಇದರಲ್ಲಿ ಪ್ರಾಮುಖ್ಯ, ಹಾಗೆ ನೋಡದೆ ಬರಿಬೇಕು ಕೂಡ ಅದನ್ನು. ಮತಿಹಿ ಅಂತ ಹೇಳಿದರೆ ಬುದ್ಧಿ ಅಂತ ಆಯಿತು. ಇಕಾರ ಅಂತ ಸ್ತ್ರೀಲಿಂಗ ಶಬ್ದ, ಮತಿ ಮತಿ ಶಬ್ದ ಅದು ಸ್ತ್ರೀಲಿಂಗ ಶಬ್ದ, ಬುದ್ಧಿ ಅಂತ ಹೇಳಿದರೆ ಅದು ಸ್ತ್ರೀಲಿಂಗ. ಇಕಾರ ಅಂತ ಮತಿ ತು ಪ್ಲಸ್ ಇ, ಆದ್ದರಿಂದ ಇ ಅಂತ. ಮತಿಹಿ ಮತಿ ಮತಯಃ ಹೇಮತೆ ಹೇಮತಿ ಹೇಮತಯಃ. ವಿಭಕ್ತಿಯರ್ಥ ನಿಮಗೆ ಗೊತ್ತಿದೆ. ಮತಿಂ ಮತಿ ಮತೀಹಿ ಮತ್ಯಾ. ಇಲ್ಲಿ ಸ್ವಲ್ಪ ಚೇಂಜ್ ಆಗೋದು ದ್ವಿವಚನ ಹಾಗೂ ತೃತೀಯ ಸಾರಿ ದ್ವಿತೀಯ ವಿಭಕ್ತಿ ಹಾಗೂ ತೃತೀಯ ವಿಭಕ್ತಿಗೆ ಬಂದಾಗ. ತೃತೀಯ ವಿಭಕ್ತಿಯಲ್ಲಿ ಮತ್ಯಾ ಮತಿಭ್ಯಾಂ ಮತಿಭಿಹಿ, ಚತುರ್ಥಿ ವಿಭಕ್ತಿಯಲ್ಲಿ ಮತ್ಯೇ ಅಂತಲೂ ಹೇಳ್ಬೋದು, ಮತಯೇ ಅಂತಲೂ ಕೂಡ ಹೇಳ್ಬೋದು. ಏಕವಚನದಲ್ಲಿ ಚತುರ್ಥಿ ವಿಭಕ್ತಿಯಿಂದ ಸಪ್ತಮಿ ವಿಭಕ್ತಿಯ ತನಕ ಎರಡು ರೀತಿಯಲ್ಲಿ ಹೇಳಲಿಕ್ಕಾಗ್ತದೆ. ಚತುರ್ಥಿ ವಿಭಕ್ತಿಯಲ್ಲಿ ಮತ್ಯೈ ಅಥವಾ ಮತಯೇ, ದ್ವಿವಚನದಲ್ಲಿ ಮತಿಭ್ಯಾಂ ಮತಿಭ್ಯಃ ಈ ರೀತಿಯಾಗಿ ಆಗ್ತದೆ. ಬಹುವಚನದಲ್ಲಿ ಮತಿಭ್ಯಃ. ಪಂಚಮಿ ವಿಭಕ್ತಿಯಲ್ಲೂ ಕೂಡ ಎರಡು ರೀತಿಯಾಗಿ ಏಕವಚನದಲ್ಲಿ ಹೇಳಲಿಕ್ಕಾಗ್ತದೆ, ಮತ್ಯಾಹ ಅಥವಾ ಮತೇಹೆ ಮತಿಭ್ಯಾಂ ಮತಿಭ್ಯಃ. ಷಷ್ಠಿ ವಿಭಕ್ತಿ ಮತ್ಯಾಹ ಮತೇಹೆ ಮತ್ಯೋಃ ಮತೀನಾಂ ಈ ರೀತಿಯಾಗಿ ಹೇಳ್ಬೋದು. ಸಪ್ತಮಿ ವಿಭಕ್ತಿಯಲ್ಲಿ ಮತ್ಯಾಂ ಮತ್ಯೋಃ ಮತೀಷು ಅಥವಾ ಮತೌ ಮತ್ಯೋಃ ಮತೀಷು ಎರಡು ರೀತಿಯಲ್ಲಿ ಹೇಳ್ಬೋದು ಮಕ್ಕಳೇ, ಅದನ್ನು ಗಮನಿಸಿ ಹೇಳ್ತೇನೆ. ಮತಿಹಿ ಮತಿ ಮತಯಃ ಹೇಮತೆ ಹೇಮತಿ ಹೇಮತಯಃ. ಒಂದು ನೀವು ಟೆಕ್ಸ್ಟ್ ಬುಕ್ ಇಟ್ಟುಕೊಳ್ಬೇಕು ಅಥವಾ ಮೊಬೈಲನ್ನು ನೋಡಿಕೊಂಡು ಚೆನ್ನಾಗಿ ಅಭ್ಯಾಸ ಮಾಡಬೇಕಾಗ್ತದೆ. ಮತಿಂ ಮತಿ ಮತೀಹಿ ಮತ್ಯಾ ಮತಿಭ್ಯಾಂ ಮತಿಭಿಃ ಮತ್ಯೈ ಮತಿಭ್ಯಾಂ ಮತಿಭ್ಯಃ ಅಥವಾ ಮತಯೇ ಮತಿಭ್ಯಾಂ ಮತಿಭ್ಯಃ. ಪಂಚಮಿ ವಿಭಕ್ತಿ ಮತ್ಯಾಹ ಮತಿಭ್ಯಾಂ ಮತಿಭ್ಯಃ ಅಥವಾ ಮತೇಃ ಮತಿಭ್ಯಾಂ ಮತಿಭ್ಯಃ. ಷಷ್ಠಿ ವಿಭಕ್ತಿ ಮತ್ಯಾಹ ಮತ್ಯೋಃ ಮತೀನಾಂ ಅಥವಾ ಮತೇಃ ಮತ್ಯೋಃ ಮತೀನಾಂ. ಸಪ್ತಮಿ ವಿಭಕ್ತಿ ಮತ್ಯಾಂ ಮತ್ಯೋಃ ಮತೀಷು ಅಥವಾ ಮತೌ ಮತ್ಯೋಃ ಮತೀಶ್ ಎಂಬುದಾಗಿ ಆಗ್ತದೆ. ಸರಿ ಮಕ್ಕಳೇ, ಈಗಾಗಲೇ ರಮ ರಾಮ ಶಬ್ದ, ಕಲಾ ಶಬ್ದ, ಹರಿ ಶಬ್ದ, ಮತಿ ಶಬ್ದ, ವನ ಶಬ್ದಗಳನ್ನು ನಾವು ಗಮನಿಸಿದೆವು. ಇದನ್ನು ನೀವು ಕಂಠಪಾಠ ಮಾಡತಕ್ಕದ್ದು. ಕ್ರಿಯಾಕಲಾಪ ಒಂದಷ್ಟು ಚಟುವಟಿಕೆಗಳು ಟೆಕ್ಸ್ಟ್ ಬುಕ್ಕನ್ನು ನೋಡಿ ನಿಮಗೆ ಮಾಡ್ಬೋದು.
ರಿಕ್ತಸ್ಥಾನಂ ಪೂರಯತ ಅಂತ ಕೊಟ್ಟಿದ್ದಾರೆ. ಏಕವಚನ, ದ್ವಿವಚನ, ಬಹುವಚನಗಳಲ್ಲಿ ಶಬ್ದಗಳನ್ನು ಬರಿಬೇಕಾಗ್ತದೆ. ಪ್ರಥಮ ವಿಭಕ್ತಿಯಲ್ಲಿ ರಾಮ ಶಬ್ದವನ್ನು ಕೊಟ್ಟಿದ್ದಾರೆ, ರಾಮಃ. ದ್ವಿತೀಯ ವಿಭಕ್ತಿ ರಾಮೌ, ರಾಮಾಹ. ಅದೇ ರೀತಿಯಾಗಿ ಸಂಬೋಧನಾ ಪ್ರಥಮ ವಿಭಕ್ತಿಯಲ್ಲಿ ಅಜ ಶಬ್ದ, ಅಜ ಅಂತೇಳಿದರೆ ಆಡು, ಹೇ ಅಜ, ಹೇ ಅಜೌ, ಹೇ ಅಜಾಹ ಅಂತ ಆಗ್ತದೆ. ಅದು ಆ ರೀತಿ ಬರಿಬೇಕಾಗ್ತದೆ. ದ್ವಿವಚನದಲ್ಲಿ ದ್ವಿವಚನವನ್ನು ಕೊಟ್ಟಿದ್ದಾರೆ ಗಜವು ಅಂತ, ಗಜಃ ಗಜೌ ಗಜಾಹ ಅಂತ ಆಗ್ತದೆ. ತೃತೀಯ ವಿಭಕ್ತಿ ಮಾಧವೇನ ಅಂತ ಕೊಟ್ಟಿದ್ದಾರೆ, ಮಾಧವೇನ ಮಾಧವಾಭ್ಯಾಂ ಮಾಧವೈಹಿ ಈ ರೀತಿಯಾಗಿ ರಾಮೇಣ ರಾಮಾಭ್ಯಾಂ ರಾಮೈಹಿ ಬರ್ತಾ ಹಾಗೆ ಬರಿಬೇಕಾಗ್ತದೆ. ಚತುರ್ಥಿ ವಿಭಕ್ತಿ ಮುಕುಂದ ಶಬ್ದ ಹೇಗೆ ಬರಿಬೇಕಾಗ್ತದೆ ಗಮನಿಸಿಕೊಳ್ಬೇಕು. ಚತುರ್ಥಿ ವಿಭಕ್ತಿಯಲ್ಲಿ ಹೇಗೆ ಬರಿಬೋದು? ಈಗ ರಾಮ ಶಬ್ದ ಹೇಗೆ ಬರ್ತದೆ? ಹೇಗೆ ಬರ್ತದೆ? ಮುಕುಂದಾಯ ಮುಕುಂದಾಭ್ಯಾಂ ಮುಕುಂದೇಭ್ಯಃ ಈ ರೀತಿಯಾಗಿ ಬರ್ತದೆ. ಖಗಾತ್ ಶಬ್ದ ಕೊಟ್ಟಿದ್ದಾರೆ, ಖಗಾತ್ ಖಗಾಭ್ಯಾಂ ಖಗೇಭ್ಯಃ ಈ ರೀತಿಯಾಗಿ ಆಗ್ತದೆ. ಸರಿ ಮಕ್ಕಳೇ, ಈ ಎಲ್ಲ ಚಟುವಟಿಕೆಗಳನ್ನು ನೀವು ಮಾಡ್ತೀರಿ ಅಂತ ನಾನು ಭಾವಿಸ್ತೇನೆ. ಕಲಿಬೇಕು ಶಬ್ದಗಳನ್ನು ಚೆನ್ನಾಗಿ. ಇನ್ನು ಮುಂದಿನ ಪಾಠದ ಜೊತೆ ನಾನು ನೀವು ಭೇಟಿಯಾಗೋಣ ಮಕ್ಕಳೇ. ಧನ್ಯವಾದ.